Jnaana Lahariಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಆಮ್, ಪರೀಕ್ಷೆಗಳು ಹತ್ತಿರ ಬರ್ತಾ ಇದೆ, ಎರಡು ಸಾವಿರದ ಇಪ್ಪತ್ತೈದರದ್ದು ಪರೀಕ್ಷೆಗಳು ಹತ್ತಿರ ಬರ್ತಾ ಇದೆ. ಎಲ್ಲರೂ ಕೇಳಿದ್ರಿ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಈ ಸಲದ್ದು ಒಂದು ಮಾಹಿತಿ ಕೊಡಿ ಅಂತ ಹೇಳಿ. ಬಟ್ ಮಾಹಿತಿ ನನಗೆ ಒಂದು ಇನ್ನೂ ಅದರದ್ದು ಕ್ಲಾರಿಟಿ ಸಿಕ್ಕಿರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ಬಟ್ ಈಗ ಇನ್ನೊಂದು ವಾರ ಮಾತ್ರ ಇರೋದ್ರಿಂದ ನಿಮಗೆ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅನಿಸಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಬರಬೇಕು ಅಂತಂದರೆ ಈ ಸಲದ ಮೇನ್ ಚೇಂಜ್ ಏನು ಅಂದರೆ ಶ್ರವಣ ಜ್ಞಾನ ಪರೀಕ್ಷೆ ಇರೋದಿಲ್ಲ ನಿಮಗೆ. ಶ್ರವಣ ಜ್ಞಾನ ಪರೀಕ್ಷೆ ಏನಿತ್ತಲ್ಲ ಮಧ್ಯಾಹ್ನ ಐವತ್ತು ಮಾರ್ಕ್ಸಿಗೆ ಇರ್ತಿತ್ತದು, ಅದನ್ನು ತೆಗೆದು ಪೇಪರ್ ಒಂದು, ಒಂದನೇ ಪೇಪರ್ ಏನಿದೆ ಅಲ್ಲ, ಸರಳೆಯಿಂದ ಎಲ್ಲಿವರೆಗೂ, ಜತಿಸ್ವರದವರೆಗೂ, ಆ ಪೇಪರಿಗೇನೆ ಆ ಐವತ್ತು ಮಾರ್ಕ್ಸನ್ನು ಆ್ಯಡ್ ಮಾಡಿದ್ದಾರೆ. ಸೊ ಅಲ್ಲಿ ಏನು ಕೇಳಬಹುದು ಅನ್ನೋದು ಒಂದು ಐಡಿಯಾ ಇಲ್ಲ, ಯಾಕೆಂದರೆ ಅಲ್ಲಿ ಐವತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿರೋದ್ರಿಂದ ಏನಾದರೂ ಎಕ್ಸ್ಟ್ರಾ ಕೇಳಬಹುದಾ ಗೊತ್ತಿಲ್ಲ. ಆದರೆ ಶ್ರವಣ ಜ್ಞಾನ ಇಲ್ಲ ಅಂತ ಥಿಯರಿ ಪಾರ್ಟಲ್ಲಿ ನೀವು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಆರೋಹಣ ಅವರೋಹಣಗಳು, ಅದಕ್ಕೆ ಬರೋ ಸ್ವರಸ್ಥಾನಗಳು, ಅದ್ರ ಜೊತೆಗೆ ಅವ್ರು ಅಲ್ಲೇ ನಿಮಗೆ ಸ್ಪಾಟಲ್ಲೇ ಹಾಡಿ ತೋರಿಸ್ಬಹುದು ಈ ರಾಗ ಯಾವುದು ಅಂತ ಹೇಳಿ. ಗೊತ್ತಿಲ್ಲ ಏನು ಮಾಡ್ತಾರೆ, ಐಡಿಯಾ ಇಲ್ಲ ನಮಗೆ. ಬಟ್ ಎಲ್ಲದಕ್ಕೂ ನೀವು ರೆಡಿ ಇರೋದು ಒಳ್ಳೆಯದು. ಶ್ರವಣ ಜ್ಞಾನ ಕೂಡ ನಿಮಗೆ ಅಷ್ಟೇ ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ಳಿ. ಅದು ಸೆಪ್ರೇಟ್ ಪೇಪರ್ ಇಲ್ಲದೆ ಇರ್ಬೋದು, ಬಟ್ ಅದಕ್ಕೆ ಬರುವಂಥದ್ದು ಕೆಲವೆಲ್ಲ ನಿಮಗೆ ಫಸ್ಟ್ ಪೇಪರೆಲ್ಲ ಆ್ಯಡ್ ಆಗ್ಬೋದು. ಈಗ ಅಲಂಕಾರ ಬರೀರಿ, ಸರಳೆ ಬರೀರಿ, ಅಥವಾ ಗೀತೆಗಳನ್ನು ಬರೀರಿ, ಇದೆಲ್ಲ ಫಸ್ಟ್ ಪೇಪರ್ಗೆ ಅವರು ಆ್ಯಡ್ ಮಾಡ್ಬೋದು. ಗೊತ್ತಿಲ್ಲ ಅದು ಏನು ಮಾಡ್ತಾರೆ ಅಂತ. ಬಟ್ ಎಲ್ಲದಕ್ಕೂ ನೀವು ಪ್ರಿಪೇರ್ ಆಗಿರೋದು ಬಹಳ ಮುಖ್ಯ ಆಗತ್ತೆ. ಇದು ಒಂದು ಮಾಹಿತಿ. ಆದರೆ ಪರೀಕ್ಷೆ ಅನೌನ್ಸ್ ಆದಮೇಲೆ, ಅನೌನ್ಸ್ ಆಗಿ ಸ್ವಲ್ಪ ದಿನಕ್ಕೆ ಅವ್ರು ಏನು ಮಾಡಿದರು, ಒಂದು ಜತಿಸ್ವರನ ಬದಲಾಯಿಸಿದ್ದಾರೆ. ಯಾಕೆ ಅಂತಂದರೆ ಅದು ಬಿಲಹರಿನ ಬದಲಾಯಿಸಿದ್ದಾರೆ, ಅದ್ರ ಬದಲಿಗೆ ಬೇರೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಒಂದು ಇಂಪಾರ್ಟೆಂಟ್ ಚೇಂಜ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಲಕ್ಷಣ ಗೀತೆಯಲ್ಲಿ ಸೀನಿಯರ್ಗೆ ಪಾಠಕ್ಕಿರುವಂತಹ ಕಲ್ಯಾಣಿ ಲಕ್ಷಣ ಗೀತೆನ ಕಂಪಲ್ಸರಿ ಮಾಡಿದ್ದಾರೆ. ಅದು ಯಾತಕ್ಕೆ ಆ ಥರ ಮಾಡಿದ್ದಾರೆ ಐಡಿಯಾ ಇಲ್ಲ ನನಗೂ ಕೂಡ, ಬಟ್ ಅದೊಂದನ್ನು ಮಾಡಿದ್ದಾರೆ. ಇದೆರಡೂ ಮೇನ್ ಚೇಂಜಸ್ ನಿಮಗೆ. ಇಷ್ಟು ಬಿಟ್ಟು ಇನ್ನೇನು ಆ ಥರದ್ದು ಚೇಂಜಸ್ಸು ಕಾಣಿಸ್ತಾ ಇಲ್ಲ. ಎಲ್ಲ ಪ್ರಿಪೇರ್ ಆಗೋ ಥರನೇ ಆಗಿ ಹಳೆ ಕ್ವೆಶನ್ ಪೇಪರ್ಸ್ನೇ ಆದಷ್ಟು ನೋಡ್ಕೊಳ್ಳಿ. ನಮ್ಮದೇ ಚಾನಲಲ್ಲಿ ನಿಮಗೆ ಎಲ್ಲ ಪೇಪರ್ಸ್ ಕೂಡ ಇದೆ, ನೋಡ್ಕೊಳ್ಳಿ. ಯಾಕೆಂದರೆ ಇಷ್ಟು ಬಿಟ್ಟು ಇನ್ನೇನು ಅವರು ಎಕ್ಸ್ಟ್ರಾ ಕ್ವೆಶನ್ಸ್ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಬಹುಶಃ ಸ್ವಲ್ಪ ಬದಲಾವಣೆ ಆಗಬಹುದು. ಅಂದರೆ ಮೇನ್ ಕ್ವೆಶನ್ಸು, ಸಬ್ ಕ್ವೆಶನ್ಸು ಈ ಥರದ್ರಲ್ಲಿ ಏನಾದ್ರು ಬದಲಾವಣೆ ಮಾಡ್ಬೋದು. ಬಿಟ್ಟರೆ ಕಂಟೆಂಟ್ ಏನಿರುತ್ತೆ ಅದು ಇಷ್ಟನ್ನು ಬಿಟ್ಟು ಇನ್ನೇನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅವರು. ಮಾರ್ಕ್ಸ್ ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು, ಇಡೋ ಮಾರ್ಕ್ಸ್ಗಳು ವೇರಿಯೇಷನ್ ಆಗ್ಬೋದು. ಇಷ್ಟು ಬಿಟ್ಟು ಬೇರೆ ಏನೂ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಏನು ಓದ್ತಾ ಇದ್ದೀರಾ ಅಥವಾ ಏನು ನೀವು ಹಾಡೋದಕ್ಕೆ ಅಥವಾ ನುಡ್ಸೋದಕ್ಕೆ ವಾದ್ಯಗಳಲ್ಲಿ ಏನು ಮಾಡ್ತಾ ಇದ್ದೀರಾ ಅದು ಕಂಟಿನ್ಯೂ ಮಾಡಿ. ಇನ್ನು ಒಂದೇ ವಾರ ಇರೋದ್ರಿಂದ ಆದಷ್ಟು ಇಷ್ಟಿಷ್ಟು ಟೈಮು ಥಿಯರಿಗೆ, ಇಷ್ಟು ಟೈಮು ನಾವು ಪ್ರಾಕ್ಟಿಕಲ್ಗೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿ ಅದನ್ನು ಅಂತ ಹೇಳ್ತೀನಿ ನಾನು. ಇದು ಒಂದು ವಿಷಯ. ಆದರೆ ಒಂದು ಎರಡು ಮೂರು ದಿನದ ಹಿಂದೆ ನನಗೊಂದು ರಿಕ್ವೆಸ್ಟ್ ಬಂದಿದೆ, ನಿಮ್ಮ ಚಾನಲ್ ಹೆಸರನ್ನು ಬದಲಾಯಿಸಿ ಅಂತ ಹೇಳಿ. ನಾವು ಯಾರದ್ದು ಚಾನಲ್ನ ನೋಡಿ ಕೂಡ ಈ ಹೆಸರಿಟ್ಟಿಲ್ಲ. ಏನು ಅಂದರೆ ಸಂಗೀತದ ಬಗ್ಗೆ ಒಂದು ಜ್ಞಾನ ಇರಲಿ, ಆ ಜ್ಞಾನ ಸಂಗೀತದ ಒಂದು ಥಿಯರಿ ಪಾರ್ಟ್ ಬಗ್ಗೆ ಬೇಕು ಅನ್ನೋದಕ್ಕೋಸ್ಕರ Jnaana Lahari ಅಂತ ಹೆಸರಿಟ್ವಿ. ಅದನ್ನು ಈಗ ಬದಲಾಯಿಸೋದು ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಈಗ ನಮಗೇನು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರಿಗೆ ಅದೇ ಹೆಸರಲ್ಲೇ ಅದು ಪರಿಚಿತ ಆಗಿರೋದ್ರಿಂದ. ಆದರೂ ಇದನ್ನು ಒಂದು ಗಮನಕ್ಕೆ ತಗೊಂಡಿರ್ತೀನಿ, ಏನು ಮಾಡಬಹುದು ಅಂತ ಖಂಡಿತ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀನಿ. ಸದ್ಯಕ್ಕಂತೂ ಚಾನಲ್ ಹೆಸರನ್ನು ಬದಲಾಯಿಸೋ ಯಾವುದೇ ಯೋಚನೆ ಇಲ್ಲ. ಯಾವ ಚಾನಲ್ಗೂ ಇದೇ ಹೆಸರಿರೋ ಯಾವ ಚಾನಲ್ಗೂ ಕೂಡ ಇದರಿಂದ ಧಕ್ಕೆ ಬರೋಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸಬ್ಜೆಕ್ಟ್ ಇದೆ ಇಲ್ಲಿ. ನಿಮ್ಮ ಯಾವುದೇ ಸಬ್ಜೆಕ್ಟ್ನ ನಾವಿಲ್ಲಿ ಕಾಪಿ ಮಾಡೋದಾಗಲಿ ಅಥವಾ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ನ ನಾವು ಎಳೆಯೋದಾಗಲಿ ಖಂಡಿತ ಇಲ್ಲ. ಯಾಕೆಂದರೆ ನಮ್ಮದು ಸಂಪೂರ್ಣವಾಗಿ ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾದ್ರಿಂದ ಸಂಗೀತದ ಬಗ್ಗೆ ಆಸಕ್ತಿ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಹಾಗಾಗಿ ಬೇರೆ ಯಾವ ಒಂದು ಚಾನಲ್ಗೂ ಕೂಡ ಇದರಿಂದ ಪ್ರಾಬ್ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಿಮಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಎಕ್ಸಾಮ್ ಬಗ್ಗೆ, ಪೋರ್ಷನ್ ಬಗ್ಗೆ, ಥಿಯರಿ ಬಗ್ಗೆ ಖಂಡಿತ ಕಮೆಂಟ್ ಹಾಕಿ. ಇನ್ನು ಒಂದು ವಾರ ಟೈಮ್ ಇದೆ, ಡೈಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಏನಾದರೂ ಚೇಂಜಸ್ ಇದ್ದರೆ ಅಥವಾ ಎಕ್ಸಾಮ್, ಈಗ ಥಿಯರಿ ಎಕ್ಸಾಮ್ ಅಂತೂ ಈ ಭಾನುವಾರ ಇದೆ, ಗೊತ್ತಿದೆ, ಹನ್ನೊಂದನೇ ತಾರೀಕು. ಪ್ರಾಕ್ಟಿಕಲ್ಸ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದ ಕೂಡಲೇ ನಾನು ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೀನಿ. ಅಷ್ಟರಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಚೆನ್ನಾಗಿ ಓದಿ, ಚೆನ್ನಾಗಿ ಮಾಡಿ. Thank you.